ಇವತ್ತು ಈವೆಂಟ್ ಮಾಡಿರೋದು ತುಂಬಾ ಖುಷಿ ಆಗ್ತಿದೆ. ಇದೇ ತಿಂಗಳು ಹದಿನೆಂಟನೇ ತಾರೀಕು ಕೋರಾ ಸಿನಿಮಾ ರಿಲೀಸ್ ಆಗ್ತಿದೆ. ಟ್ರೈಲರು, ಸಾಂಗ್ ಎಲ್ಲ ನೋಡಿದ್ರಿ, ತುಂಬಾ ಇಷ್ಟ ಆಯ್ತು ಅನ್ಕೊಂತೀನಿ. ಎಲ್ಲ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ಇದರಲ್ಲಿ ಕೋರಾ ಸಿನಿಮಾದಲ್ಲಿ ಸ್ಪೆಷಲ್ ಆಗಿ ಎಲ್ಲಾ ಟೀಮ್ ವರ್ಕ್, ಎಲ್ಲ ಆರ್ಟಿಸ್ಟ್ಗಳು ಇದ್ದಾರೆ. ತುಂಬಾ ಆರ್ಟಿಸ್ಟ್ಗಳ ಬಗ್ಗೆ ಹೇಳ್ತಾ ಹೋದ್ರೆ ತುಂಬಾ ಟೈಮ್ ಆಗ್ಬೋದು. ಬಟ್ ಈ ಸಿನಿಮಾದಲ್ಲಿ ಇವತ್ತು ಈ ವೇದಿಕೆ ಹತ್ತಿದ್ದೇನೆಂದ್ರೆ ನಮ್ಗೆ ಮೂರ್ತಣ್ಣನೇ ಕಾರಣ. ಒಂದು ರಿಯಾಲಿಟಿ ಶೋಗಳ ಮುಖಾಂತರ ಬಂದು ಎಲ್ಲೋ ಒಂದ್ ಕಡೆ ಇದ್ದು ಬೆಳೆದು ಕಷ್ಟಪಟ್ಟು ಮಾಡ್ಬೇಕಂದ್ರೆ ಒಂದು ಒಂದು ಒಳ್ಳೆ ಬಡ್ಜೆಟ್ ಅಲ್ಲಿ ಒಂದು ಸಿನಿಮಾ ಮಾಡ್ಬೇಕು, ಸುನಾಮಿ ಕಿಟ್ಟಿನ ಸೂಟ್ ಆಗ್ತಾನೆ ಈ ಕೋರಾ ಅನ್ನೋ ಒಂದು ಕ್ಯಾರೆಕ್ಟರ್ಗೆ ಅಂತ ನನ್ನ ಸೆಲೆಕ್ಟ್ ಮಾಡಿ ಒಂದು ಅದ್ಭುತವಾಗಿ ಒಂದು ಸಿನಿಮಾಗೆ ಚಾನ್ಸ್ ಕೊಟ್ಟಿದ್ದು ತುಂಬಾ thanks ಅಣ್ಣ. ಹಾಗೇನೆ ಒರಟ ನೋಡಿರ್ಬೋದು, ಆ, ಪ್ರಸನ್ನ ಸರ್ ಇಲ್ಲೇ ಇದ್ದಾರೆ, ಹಂಡ್ರೆಡ್ ಡೇಸ್ ಕೊಟ್ಟಿರೋ ಮೂವಿ ನಮ್ಗೆ ಅವಾಗಿಂದ ತುಂಬಾ ಸಪೋರ್ಟ್ ಕೊಡ್ತಿದ್ದಾರೆ. Thanks ಅಣ್ಣ ಬಂದಿದ್ದಕ್ಕೆ. ಅಂತ ಡೈರೆಕ್ಟರ್ ಹತ್ರ ನಾನ್ ಸಿಗಾಕೊಂಡು ನನ್ಗಿರೋ ಟ್ಯಾಲೆಂಟ್ ನಾಲ್ಕು ಜನಕ್ಕೆ ತೋರ್ಸ್ಬೇಕನ್ನೋದು ತುಂಬಾ ಕಷ್ಟ. ಯಾಕೆಂದ್ರೆ ಯಾರು ಇವತ್ತು ದುಡ್ಡು ಹಾಕಿ ಒಬ್ಬ ಡೈರೆಕ್ಟರ್ನ ಕರ್ಕೊಬಂದು ಹೀರೋನ ಸೆಲೆಕ್ಟ್ ಮಾಡಿ ಮಾಡಕ್ ಹೋಗಲ್ಲ. ಅಂತ ರಿಯಾಲಿಟಿ ಶೋಗಳಲ್ಲಿ ಮಾಡಿದಾಗ ನೀವೇನೋ ಅನ್ಕೊಂಡಿದ್ರಿ, ಬಟ್ ಈಗ ರಿಯಾಲಿಟಿ ಸ್ಟಾರ್ ಮಾಡ್ಕೊಂಡು ಕೋರಾ ಮಾಡ್ಕೊಂಡು ಒಂದ್ ಒಳ್ಳೆ ಸ್ಟಂಟ್ಸ್, ಒಂದ್ ಒಳ್ಳೆ ಕಾನ್ಸೆಪ್ಟ್, ಒಂದ್ ಒಳ್ಳೆ ಸುನಾಮಿ ಕಿಟ್ ಯಾವ ತರ ಇರ್ಬೇಕು ಒಂದ್ ಲೈನ್ ಮಾಡ್ಕೊಂಡು ಒರಟ ಅವರು ತುಂಬಾ ಅದ್ಭುತವಾಗಿ ಆ, ಕೋರಾನ ತೋರಿಸಿದ್ದಾರೆ. ಟ್ರೈಲರ್ ನೀವು ತುಂಬಾ ಇಷ್ಟಪಟ್ಟಿದ್ದೀರಾ, ಟೀಸರ್ನು ತುಂಬಾ ಇಷ್ಟಪಟ್ಟಿದ್ದೀರಾ, ಒಪ್ಪಿಕೊಂಡಳು ಸಾಂಗು, ಮತ್ತೆ ಹೇಮಂತ್ ಸರ್ ತುಂಬಾ ಅದ್ಭುತವಾಗಿ ಮ್ಯೂಸಿಕ್ ಮತ್ತೆ ಇದೆಲ್ಲ ಮಾಡಿದ್ರು, ಎಡಿಟರ್ ಸರ್ ಸೂಪರ್ ಆಗಿ ಮಾಡಿದ್ರು. ಆ, ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಪ- ಹೊಸ ಹೊಸ ಪ್ರತಿಭೆಗಳಿಗೆ ಇಂಥ ಬ್ಯಾನರ್ ಅಲ್ಲಿ, ರತ್ತಮ್ಮ ಬ್ಯಾನರ್ ಅಲ್ಲಿ ಒಂದು ಬೆಳೀತಾರಂತ ಪ್ರತಿಭೆಗಳನ್ನ ಬೆಳೆಸೋದು ತುಂಬಾ ಖುಷಿನೇ, ಆ, ತುಂಬಾ ಇಷ್ಟ ಆಗುತ್ತೆ. ಆದ್ರೆ ನಮ್ಮ ಮೂರ್ತಣ್ಣ ಹೇಳ್ದಂಗೆ ಈ ಸಿನಿಮಾದಲ್ಲಿ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರೋಂಥ ಸಿನಿಮಾ. ಪ್ರತಿಯೊಂದು ಲೊಕೇಶನ್ ಕಾಂಪ್ರಮೈಸ್ ಆಗ್ತಾನೆ, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಮತ್ತೆ ಒಂದೊಂದು ಲೊಕೇಶನ್ಗಳಿಗೂ ಹೋಗಿ ಚರಿಷ್ಮಾ ಹೇಳ್ದಂಗೆ ತುಂಬಾ ಸತಿ ಸಾಂಗ್ ಶೂಟ್ ಅಲ್ಲಿ ಲೇಟ್ ಬಿದ್ದಿತ್ತು, ಮತ್ತೆ ಫೈಟ್ ಮಾಡ್ಬೇಕಂದ್ರೆ ರಿಸ್ಕ್ ತಗೊಂಡ್ ಫೈಟ್ ಮಾಡ್ತಿದ್ದೋ. ಯಾಕೆಂದ್ರೆ ಯಾರು ಬಂದು ಬಡವ್ರ ಮಕ್ಳು ಬೆಳಿಬೇಕು ಬೆಳಿಬೇಕು ಅಂತಾರೆ, ಯಾರು ಬೆಳೆಯಲ್ಲ, ಬೆಳೆಸ್ಬೇಕಷ್ಟೇ. ನಾವಾಗ ಬೆಳಿಬೇಕಂದ್ರೆ ನಾವು ಕಷ್ಟ ಪಡ್ಲೇಬೇಕು. ಡೆಡಿಕೇಶನ್ do or die ಅಂತ ಹೇಳ್ತಾರಲ್ಲ, ಆ ತರ. ಕೋರದಲ್ಲಿ ಚಾನ್ಸ್ ಸಿಕ್ತು ಅಂದ್ಬಿಟ್ಟು ಮನೇಲಿ ಕೂತ್ಕೊಂಡು ಆಕ್ಟಿಂಗ್ ಮಾಡಿದೀನಿ, ಶೂಟಿಂಗ್ ಬಂದ ತಕ್ಷಣ ಮುಗೀತನ್ನೋದಲ್ಲ. ಆ ಆ ಪ್ಲೇಸ್ ಅಲ್ಲಿ ಏನಿದೆ ಅದನ್ನ ಶ್ರೀ ಸರ್ ಆಗಿರ್ಬೋದು, ಮೂರ್ತನ ಏನೋ ಒಂದು ಕಾನ್ಸೆಪ್ಟ್ ರೆಡಿ ಮಾಡ್ಕೊಂಡ್ರೆ ಅದಕ್ಕೆ ಸಂಪೂರ್ಣವಾಗಿ ನಾವು ಜೀವ ತುಂಬಬೇಕು. ಇಲ್ಲಿ ಮಾಡಿರೋಂಥ ಪ್ರತಿಯೊಬ್ರು ಜೀವ ತುಂಬಿದ್ರೆ ಈ ಕೋರಾಗೆ. ದಯವಿಟ್ಟು ಎಲ್ಲ ಹದಿನೆಂಟನೇ ತಾರೀಕು ಬಂದು ಸಿನಿಮಾ ನೋಡಿ. ನೀವೇನ್ ಅನ್ಕೊಂಡಿದ್ರ, ಈಗ ಹೊಸ ಹೊಸ ಸಿನಿಮಾಗಳು ತುಂಬಾ ಸಿನಿಮಾಗಳು ಬರ್ತಿದೆ, ಅದಕ್ಕೂ ಮೀರಿ ಏನೋ ನಮ್ಮ ಒಂದು ಒಂದು ಹೊಸ ಸಿನಿಮಾ ಮಾಡಿದೀವಿ, ಹೊಸ ಹೊಸಬ್ರನ್ನ ಹಾಕೊಂಡು ಗೆಲ್ಲಬೇಕಂತ ಮೂರ್ತನ ತುಂಬಾ ಕಷ್ಟಪಟ್ಟು ಮಾಡಿರೋ, ಇಷ್ಟಪಟ್ಟು ಮಾಡಿರೋದು ಕೊರಗಜ್ಜ. ಕೊರಗಜ್ಜ ದೇವ ಭಕ್ತಿ ನಮ್ಮ ಮೂರ್ತನವರು. ಕೊರಗಜ್ಜನ ಸೀನು ತುಂಬಾ ಇದೆ, ನೀವು ನೋಡಿರ್ಬೋದು. ಆ ದೇವರ ಆಶೀರ್ವಾದ ತುಂಬಾ ನಮ್ ಕೋರ ಸಿನಿಮಾ ಮೇಲೆ ಇದೆ. ಹಾಗೆ ಆ, ಈ ಹದಿನೆಂಟನೇ ತಾರೀಕು ಸಿನಿಮಾ ಬಂದು ನೋಡಿದವರು ಯಾರನ್ನು ನೆಗೆಟಿವ್ ರಿವ್ಯೂ ಬರೀ ಬರೆಯಲ್ಲ ಅನ್ಕೊಂಡಿದೀನಿ. ಯಾಕೆ ಮಾಧ್ಯಮದವರು ಎಲ್ಲ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರದ್ದು ಒಂದು ವಿಡಿಯೋ ಮಾಡೇ ಮಾಡ್ತಾರೆ. ಆದ್ರೂ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಮ್ ಸಿನಿಮಾನ ದಯವಿಟ್ಟು ಇಷ್ಟಪಡಿ, ಯಾಕೆಂದ್ರೆ ಅಷ್ಟು ಕಷ್ಟಪಟ್ಟು ಮಾಡಿದೀವಿ. ಇಷ್ಟ ಅಂದ್ರೆ ಕಾನ್ಸೆಪ್ಟ್ ಏನಿದೆ, ಕತೆ ಏನಿದೆ ನಿಮ್ಗೆ ಅರ್ಥ ಆಗುತ್ತೆ. ಅವತ್ತು ಹದಿನೆಂಟನೇ ತಾರೀಕು ಸುನಾಮಿ ಕಿಟ್ ಏನ್ ಮಾಡಿದ್ದಾರೆ, ಮತ್ತೆ ಚರಿಷ್ಮರು ತುಂಬಾ ಆಕ್ಟಿಂಗ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಒಂದು ಹೀರೋಯಿನ್ ಪಾರ್ಟ್ನಲ್ಲಿ. ಆ ಒಂದ್ ಒಳ್ಳೇದಾಗಬೇಕು ಚರಿಷ್ಮನ್ಗೂ. ಮತ್ತೆ ನಮ್ಮ ಮುನಿ ಸರ್ ಒಂದು ಸಖತ್ತು ಒಂದ್ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಏನ್ ಕ್ಯಾರೆಕ್ಟರ್ ಅಂತ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ ಮತ್ತೆ ಸೌಜನ್ಯನು ಅಷ್ಟೇ, ಅಮ್ಮನ್ ಕ್ಯಾರೆಕ್ಟರ್ ಅಂತ ಹೇಳ್ತಾರೆ, ಅಮ್ಮ ಅಲ್ಲ ಅವರು, ಹೀರೋಯಿನ್ ಇದ್ದಂಗಿದ್ದಾರೆ. ನೆಕ್ಸ್ಟ್ ಹೀರೋಯಿನ್ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಚೆಲುವಣ್ಣ ಆ ಕೋ ಪ್ರೊಡ್ಯೂಸರ್ ನಮ್ಮ ಮೂರ್ತಿನ ಬ್ರದರು ಅವರು ನಮ್ಮ ತುಂಬಾ ಸಾಥ್ ಕೊಟ್ಟು ಒಂದೊಳ್ಳೆ ಸಿನಿಮಾಗೆ ಒಂದು ಸಾಥ್ ಕೊಟ್ಟಿದ್ರಣ್ಣ, ನಿಮ್ಗೆ ಒಳ್ಳೇದಾಗಬೇಕು. ಮಂಜಕ್ಕ ಮತ್ತೆ ನಮ್ಮ ಮೂರ್ತಿನವ್ರ ಫ್ಯಾಮಿಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲಾ ಪ್ರೊಡ್ಯೂಸರ್ಗಳು ಮನೇಲಿ ಕೂತ್ಕೊಂಡು ಸಪ್ಲನ್ನ ಕಲ್ಸಿ ಊಟ ಮಾಡಿ ಅಂತಾರೆ. ಇಡೀ ಫ್ಯಾಮಿಲಿ ಬಂದು ಎಲ್ರಿಗೂ ಊಟ ಬಡಿಸಿ ಮಾಡಿ ಸೆಟ್ಟಲ್ಲಿ ಪ್ರತಿಯೊಂದು ಯೋಗಕ್ಷೇಮಗಳನ್ನ ವಿಚಾರಿಸ್ಕೊಂಡಿದ್ದಾರೆ. ಎಲ್ಲ ಫ್ಯಾಮಿಲಿಗಳು ಮಾಡಲ್ಲ, ಯಾಕೆಂದ್ರೆ ಅವರು ಯಾರನ್ನ ಬೆಳೆಸ್ಬೇಕಂತ ಮಾಡ್ತಿಲ್ಲ, ಅವರು ಹಾಕಿರೋಂಥ ಬಂಡವಾಳಿಗೆ ಎಲ್ರಿಗೂ ಒಳ್ಳೇದಾಗ್ಬೇಕು, ಇಷ್ಟು ಜನ ಆರ್ಟಿಸ್ಟ್ಗಳು ಒಳ್ಳೇದಾಗ್ಬೇಕು, ನಮ್ಮ ಫ್ಯಾಮಿಲಿನ ಸಪೋರ್ಟ್ ಅನ್ಕೊಂಡು ನಿಂತ್ಕೊಂಡು ಮಂಜಕ್ಕ ಮತ್ತೆ ಮನು, ಸಾಗರು ಮತ್ತೆ ಕಾವ್ಯ, ಆ ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗ್ಬೇಕು, ಅವ್ರು ಹಾಕಿರೋ ಬಂಡವಾಳ ಬರ್ಬೇಕು, ಡಬಲ್ ಬರ್ಬೇಕು. ನಮ್ಮ ಮೂರ್ತಿನ ಎಲ್ಲ ಕೂತ್ರೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಕೋರ ಬಗ್ಗೆ ಏನ್ ಹೇಳೋದಂದ್ರೆ, ಒಳ್ಳೆ ಕಂಟೆಂಟ್ ಇರಬೇಕು. ಪರಭಾಷೆಗಳ ಸಿನಿಮಾಗಳನ್ನ ಇಷ್ಟಪಡ್ತೀರಾ, ನಮ್ಮ ಕೋರಾನ ಹಂಡ್ರೆಡ್ ಪರ್ಸೆಂಟ್ ಹದಿನೈದನೇ ತಾರೀಕು ಇಷ್ಟಪಟ್ಟೆ ಪಡ್ತೀರಾ. ನೀವು ಆ ಪ್ರಿಸರ್ವೇಷನ್ ನೋಡ್ಬೋದು, ಆ ಲೊಕೇಶನ್ ಆಗಿರ್ಬೋದು, ಮತ್ತೆ ಅದ್ ನೋಡಿ ಅವತ್ತು ಸಾಂಗ್ ಅಲ್ಲಿ ಮಾಡಿರೋಂಥ ಒಂದು ಸೀನು ನೀವು ಟ್ರೈಲರ್ ನೋಡಿದಾಗ ಅನ್ಸುತ್ತೆ ಎಲ್ಲರೂ ಟ್ರೈಲರ್ ಅಲ್ಲಿ ಸೂಪರ್ ಆಗಿ ಮಾಡಿರ್ತಾರ, ಸಿನಿಮಾದಲ್ಲಿ ಏನೂ ಇಲ್ಲ ಅಂತ. ಸಿನಿಮಾದಲ್ಲಿ ನೀವೇನ್ ಟ್ರೈಲರ್ ನೋಡಿರ್ತೀರ, ಸಿನಿಮಾದಲ್ಲಿ ಎ ಟು ಝೆಡ್ ಹಂಗೆ ಇರುತ್ತೆ. ಆ ಮೇಕಿಂಗು, ಆ ಕ್ವಾಲಿಟಿ, ಆ ಕಾನ್ಸೆಪ್ಟು ಎಕ್ಸ್ಟ್ರಾರ್ಡಿನರಿ ನಿಮ್ಗೆ ಇಷ್ಟಪಡುತ್ತೆ. ನಾನು ಹೀರೋ ಆಗಿ ಅಂತ ಹೇಳ್ತಿಲ್ಲ, ಒಬ್ಬ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ. ನಮ್ ಸಿನಿಮಾ ಬಗ್ಗೆ ನೀವು ನೋಡಿದಾಗ ಅವತ್ತು ತುಂಬಾ ಖುಷಿ ಪಟ್ಟೆ ಬಿಡ್ತೀರಾ. ಆ ಎಲ್ಲರೂ ಆಶೀರ್ವಾದ ಮಾಡಿ. ಸೂತ್ರ ಕಟ್ರ ಗಾಳಿಪಟ, ಸುನಾಮಿ ಬಂದ್ರೆ ಕೋರೋನಾ ಆರ್ಭಟ ಅಂತ ಹದಿನೆಂಟನೇ ತಾರೀಕು ನಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಆಶೀರ್ವಾದ ಇರಬೇಕು. ಅದೇ ತರ ನಮ್ ಸಂಜಯ್ ಗೌಡ್ರು ನಮ್ ಬಂದು ಆಶೀರ್ವಾದ ಮಾಡಿದ್ದಾರೆ. ಅಣ್ಣ ನೀವು ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು, ಮಾತಾಡ್ಬೇಕು ಎರಡು ಮಾತು. ಅದೇ ತರ ಇಲ್ಲ, ಹಾ ಅದೇ ಆಕ್ಷನ್ ಒಂದೇ ಅಂತಲ್ಲ, ಎಮೋಷನ್ ಇದೆ, ಸೆಂಟಿಮೆಂಟ್ ಇದೆ, ಕ್ಯೂಟ್ ಲವ್ ಸ್ಟೋರಿ ಇದೆ. ಒಂದು ಒಂದು ಸಿನಿಮಾದಲ್ಲಿ ನೀವು ಯಾವ ತರ ಬೇಕೋ ಅದನ್ನ ಬಿಟ್ಟು ಒಂದು ಹೊಸ ಪ್ರಪಂಚಕ್ಕೆ ಹೋಗ್ಬೋದು. ಈಗ ಸಿನಿಮಾ ನೋಡಿದ್ರೆ, ಟ್ರೈಲರ್ ನೋಡಿದಾಗ ವಾವ್ ಅನ್ಸುತ್ತೆ. ಸಿನಿಮಾ ನೋಡಿ ಹೊರಗಡೆ ಬಂದಾಗ ಏನೋ ಒಂದು ಪ್ರಪಂಚಕ್ಕೆ ಹೋಗಿದೆಯಪ್ಪ ಅನ್ಸುತ್ತೆ. ಫಾರೆಸ್ಟ್ ಸಬ್ಜೆಕ್ಟ್ ಅಂತ ಬಂದಾಗ ಎಲ್ಲರೂ ಕಾಡು ಅಂತ ಹೇಳ್ತಾರೆ. ಕಾಡು ಒಳಗಡೆ ಯಾವ ತರ ಬೇಕು ಅಂತ ವೆರೈಟಿ ವೆರೈಟಿ ಲೊಕೇಶನ್ ನಮ್ಮ ಮೂರ್ತಣ್ಣ ಡೈರೆಕ್ಟರ್ ಸರ್ ತುಂಬಾ ಚೂಸ್ ಮಾಡಿ ಒಂದ್ ಒಳ್ಳೆ ಎಲ್ಲಾ ಹೀರೋ ಹೀರೋಯಿನ್ಗಳು ಏನ್ ತರ ಇರ್ತಾರೆ ಅದೇ ತರ ಅದಕ್ಕಿಂತ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಶ್ರೀ ಸರ್ ನೀವು ಸಿಕ್ಕಿದ್ದು, ಮತ್ತೆ ಅಕ್ಕಪಕ್ಕ ಕೂತಿದ್ದೀರಾ. ಒರಟ ಮತ್ತೆ ಕೋರ, ನೆಕ್ಸ್ಟ್ ಕೋರ ಒರಟ ಹೋಗ್ಬಿಡುತ್ತೆ ಸರ್, ನೆಕ್ಸ್ಟ್ ಕೋರ ಇಟ್ಟಾಗ್ಬಿಟ್ರೆ ಕೋರ ಶ್ರೀ ಅಂತ ಬಂದ್ಬಿಡುತ್ತೆ. ಆಮೇಲೆ ಯಾವ ಬ್ರಾಕೆಟ್ ಅಲ್ಲಿ ಕೋರನ ಸೇರಿಸ್ಕೊಳ್ಳಿ ಸ್ವಲ್ಪ ಒರಟ ಪಕ್ಕ. ಆಮೇಲೆ ನೆಕ್ಸ್ಟ್ ನಮ್ಮ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಲಾಸ್ಟ್ ಆಗಿ, ಈ ಸಿನಿಮಾದಲ್ಲಿ ಹಾ ಹೇಳ್ತೀನಿ ನಾನು ಅದನ್ನು. ಈ ಸಿನಿಮಾದಲ್ಲಿ ಆ ನಮಗೆ ಟಗ್ ಆಫ್ ಕೊಡೋ ಅಂತ ಬರೀ ಪ್ರೊಡ್ಯೂಸರ್ ಅಲ್ಲ, ಖಳನಾಯಕ ಕಠೋರ ಅಂತ ಒಂದು ಒಳ್ಳೆ ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿದ್ದಾರೆ. ನೀವು ನೋಡಿರ್ಬೋದು, ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಎಕ್ಸ್ಟ್ರಾರ್ಡಿನರಿ ಆ ಲುಕ್ಕು, ಆ ಮೇಕಿಂಗ್ ಅಲ್ಲಿ ಒಂದು ಒಂದೊಳ್ಳೆ ಮಾಸ್ ವಿಲ್ಲನ್. ಈ kannada ಇಂಡಸ್ಟ್ರಿಲಿ ದೊಡ್ಡ ದೊಡ್ಡ ಈ ವಿಲನ್ಗಳು ಮಾಡಿರ್ತಾರೆ. ಆ ದೊಡ್ಡ ವಿಲನ್ಕಿಂತ ಒಂದು ದೊಡ್ಡ ವಿಲನ್ ಆಗ್ಬೇಕನ್ನೋದೇ ನನ್ನ ಆಸೆ ಅಣ್ಣ. ನೀನ್ ನನ್ಗೆ ಹೆಂಗ್ ಸಾಥ್ ಕೊಟ್ಟಿದ್ದೀರ, ನನ್ನ ಆಶೀರ್ವಾದ ನಿಮ್ಗಿರ್ಲಿ, ದೇವರ ಆಶೀರ್ವಾದ ಇರ್ಲಿ, ನೀವು ಬೆಳಿಬೇಕು. ನೂರಾರು ಜನಕ್ಕೆ ಸೆಟ್ಟಲ್ ಅನ್ನ ಹಾಕಿದ್ರ, ಇವತ್ತು ನೀವು ನೆಕ್ಸ್ಟ್ ಕೋರ ಒಂದು ನೀವು ಹಾಕಿರೋ ಬಂಡವಾಳಗಿಂತ ಒಂದ್ ಸ್ವಲ್ಪ ಜಾಸ್ತಿ ಬಂದ್ರು ನಮ್ಗೆ ಖುಷಿನೇ. ನೀವು ದೊಡ್ಡ ಒಂದ್ ಖಳನಾಯಕಾಗಿ ಇಂಡಸ್ಟ್ರಿಲಿ ಆ ನನ್ಗೆ ಕೊಡ್ಬೇಕಣ್ಣ, ಬಂದ್ಮೇಲೆ ಕೊಟ್ಟಿಲ್ಲ ನಂಗೆ ಹೇಳ್ರಿ, ಸ್ವಲ್ಪ ನಾವು ಕೊಡ್ಬೇಕು. ಕಷ್ಟಪಟ್ಟು ಈ ಕೈ ಕಾಲು ಎಟ್ ಬಿದ್ದು ಮಾಡಿದೀವಿ. ಆಮೇಲೆ ಗಿರಿನೂ ಸಖತ್ತಾಗಿ ಆಕ್ಟಿಂಗ್ ಮಾಡಿದೆ. ಗಿಳಿ, ಆ, ನಿನ್ಗೂ ಕೋ ಡೈರೆಕ್ಟರ್ ಆಗಿ ಮಾಡಿದ್ದೆ, ಮತ್ತೆ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೆ, ತುಂಬಾ ಖುಷಿ ಆಗುತ್ತೆ ನೀನು ಮಾಡಿದ್ದು. ಮತ್ತೆ ಡಿ ಒ ಪಿ ಬಗ್ಗೆ ಹೇಳ್ಬೇಕು, ಅವರು ಕೊಳ್ಳುಕ್ಕಿದ್ದಾರೆ, ಕ್ಯಾಮ್ರಾ ವರ್ಕ್ ಸಖತ್ತಾಗಿ ಮಾಡಿದ್ದಾರೆ. ತಲೆ ಜಾಸ್ತಿ. ಹಾ, ಲವ್ ಅಣ್ಣ, ಒಳ್ಳೇದಾಗ್ಲಿ. ಅದೇ ತರ ಎಲ್ಲ ಆರ್ಟಿಸ್ಟ್ಗಳಿಗೂ ಯಾರು ಹೆಸರು ಮಿಸ್ ಆಗಿ ದಯವಿಟ್ಟು ಯಾರು ಬೇಜಾರ್ ಮಾಡ್ಕೊಬಿಟ್ರಿ. ಮತ್ತೆ ರೀಲ್ಸ್ ಮಾಡಿದಿರಿ ಮೇಡಮ್, ತುಂಬಾ ಚೆನ್ನಾಗಿ ಮಾಡಿದಿರಿ. ನಮ್ ಕೋರೋಗೋಸ್ಕರ ಸಪೋರ್ಟ್, ನಿಮ್ಗೂ ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರ್ ತಿಂಗಳು ಹೇಳ್ದಂಗೆ ಒಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡ್ಕೋತಾರೆ, ಒಳ್ಳೇದಾಗ್ಲಿ. ಕೊರೋನಾ ಹದಿನೆಂಟನೇ ತಾರೀಕು ಗೆಲ್ಸಿ, ಯಾರೇ ಶಾಶ್ವತ ಮಾಡಿ. ಎಲ್ಲಾ ಮೀಡಿಯಾ ಮೀಡಿಯಾ ಬಾಂಧವ್ರಿಗೆ ಹೇಳೋದು ಇಷ್ಟನೇ, ನಮ್ಮ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಸಿನಿಮಾನ ದಯವಿಟ್ಟು ಆಶೀರ್ವಾದ ಮಾಡಿ. ಮತ್ತೆ ಮೀಡಿಯಾದಲ್ಲಿ ನಮ್ಮ ಅನಿಲ್ ಅವರು ನಮಗೋಸ್ಕರ ಒಂದು ಒಳ್ಳೆ ಇವೆಂಟ್ ಮಾಡ್ಕೊಟ್ಟಿದ್ದಾರೆ, ನಿಮ್ಗೂ ಒಳ್ಳೇದಾಗ್ಲಿ ಅನಿಲ್ ಅವರೇ. ಕೋರಾ ಹದಿನೆಂಟನೇ ತಾರೀಕು ನೋಡಿ, ಆಶೀರ್ವಾದ ಮಾಡಿ, ಹಾರೈಸಿ, ಗೆಲ್ಸಿ. Thank you so much.